ಏನ್ರವ ಬಾಲ್ಯದಲ್ಲಿ ಮಗ, ಯೌವನದಲ್ಲಿ ಗಂಡ. ಏನ್ರವ ಬಾಲ್ಯದಲ್ಲಿ ತಂದೆ ತಾಯಿಗಳು, ಯೌವನದಲ್ಲಿ ಗಂಡ, ಮುಪ್ಪಿನಲ್ಲಿ ಏನ್ರಿ ಮಗ ನಿಮ್ಮನ್ನು ಜೋಪಾನ ಮಾಡಿ ಅಂತ ತಿಳ್ಕೊಂಡು ಹೆಣ್ಣಿಗೆ ಈ ಮದುವೆ ಅನ್ನತಕ್ಕಂಥ ಸಂಪ್ರದಾಯ ತಂದ್ರು. ಈಗ ಹೇಳ್ರಿ, ನಮ್ಮ ಭಾರತೀಯದೊಳಗೆ ಹಿರಿಯರು ಮಾಡಿರ್ತಕ್ಕಂಥ ಸಂಪ್ರದಾಯದೊಳಗೆ ಎಷ್ಟು ಅಡಗಿದೆ ನೀವು ತಿಳ್ಕೊಂಡಿರಿ. ಇದನ್ನ ಯಾವ ಮಾಡಿಟ್ಟೋ, ಇದನ್ನ ಯಾವ ಮಾಡಿಟ್ಟೋ, ಇದನ್ನ ಯಾವ ಮಾಡಿಟ್ಟೋ, ನಿಮಗೆ ಸರಿಯಾಗಿ ಯಾವ ಮಾಡಿಟ್ಟಿಲ್ಲ, ನಿಮ್ಗೊಂದು ಬೆಲೆ ಬರಲಿ ಅಂತ ತಿಳ್ಕೊಂಡು ಮಾಡಿಟ್ರು ತಾಯಿ. ಅದಕ್ಕಾಗಿ ಇನ್ನೊಬ್ಬರುಗಳ ಮೇಲೆ ಅಪಾದನ ಹೊರಸೋದಾಗ್ಲಿ ಮಾಡಬಾರದು. ಅತ್ತಿ ಮನೆಗೆ ಹೋದ ಮೇಲೆ ಸೊಸಿಗೆ ಎಂದೂ ಅಹಂಕಾರ ಬರಬಾರದು. ಆ ಸೊಸಿಗೆ ಏನು ಕೂಡ ಅಹಂಕಾರ ಬರಬಾರದು, ಅತ್ತಿಗೂ ಬರಬಾರ್ದು. ಬಂತು ಅಲ್ಲಿ ಮನೆ ಹೊಡಿತಂತ ತಿಳ್ಕೊಂಬಿಡು, ಮುಗೀತಲ್ಲಿ ಜಗಳ. ಪಾಪ ಇವು ಏನು ಮಾಡ್ಬೇಕು? ಕೆಲಸ ಮಾಡಿ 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 ಬಂದ್ ರಗಡ ಇದು ಅತ್ತಿ ಅಂತ ನಾನು ಬಂದು ನಂದ ನಡಿಬೇಕಂತ ಅತ್ತಿ, ನಂದ ನಡಿಬೇಕಂತ ಸೊಸಿ. ಹಿಂಗಿದ್ದಾಗ ಏನ್ ಮಾಡೋಣ್ರಿ? ಇವ ಏನ್ ಮಾಡ್ಬೇಕು ಪಾಪ? ಏನ್ ಮಾಡ್ತೀರಪ್ಪ ನೀವು? ಕೈ ಕಟ್ಕೊಂಡು ಕುಂದಿರ್ತೀರಿ ಅಲ್ಲ ನೀವಲ್ಲ, ಇಲ್ಲ ಹಿಂಗೆ ಕುಂದ್ರದು ನಾವು. ಯಾಕೋ ತಮ್ಮ ಹಿಂಗೆ ಯಾಕೆ ಕುಂತಿ, ಏನ್ ಮಾಡ್ಯಪ್ಪ? ನಮ್ಮ ಅವ್ಗೆ ಹೇಳ್ಬೇಕಂದ್ರ ಅದು ಒಂದ್ ಸಂಕಟ, ನನ್ನ ಹೆಂಡತಿಗೆ ಹೇಳ್ಬೇಕಂದ್ರ ಅದು ಒಂದ್ ಸಂಕಟ. ಏನ್ ಮಾಡ್ಲಿ ಮಾರ, ನನಗೇನ ತಿಳಿಯವಲ್ದು ಮಾರ, ಮತ್ತೆ ಅದಕ್ಕೆ ಕಾಡ್ಸಿದ್ದಪ್ಪ ಮಠಕ್ಕೆ ಬಂದು ಮಕ್ಕೊಂಡ್ಬಿಡ್ತೀನಿ ನಾನು ಸುಮ್ಮನೆ. ಯಾಕೋ ಅವ್ರಿಬ್ರು ಕಾ ಯಾರಿಗಂತ ಹೇಳಿ ನಾನು? ಹೆಂಡತಿಗೆ ಹೇಳಿದ್ರೆ ತಾಯಿ ಸಿಟ್ಟು, ತಾಯಿಗೆ ಹೇಳಿದ್ರೆ ಹೆಂಡತಿಗೆ ಸಿಟ್ಟು, ಏನ್ ಮಾಡ್ಲಿ ನನಗೆ ತಿಳಿಲಾರ್ದಂಗಾಗೈತಿ ಮಾರ. ನಾ ಇವ್ರ ಎಷ್ಟೋ ಮಂದಿ ಸ್ವಾಮಿ ನಡಿದಂತಿ ಕಿಣ್ಣಾಂದ ನಡಿದಂತಿ. ಏನಾತ್ ಹಿಂಗ ಅತ್ತಿದ್ರಿಗೆ ಮೂವತ್ತು ವರ್ಷ ನಾ ಸೊಸೆ ಅತ್ತಿ ಬಂದ ಅಕ್ಕಿ ಸೊಸೆ ಅಂತ, ನೀ ಹೆಂಗ ಬಂದಿ, ನೀ ಹೆಂಗ ಮನೆಗೆ ಮನೆಗೆ ಮಳೆ ಬಡ ಬಂದಿ, ನಾನು ಮಳೆ ಬಡ್ದ ಬಂದೀನಿ. ಮೊದಲಕ್ ನೀನು ಸೊಸಿ, ಈಗೇನು ಅತ್ತಿಗಂತ ಎರಡು ಕೋಡ್ ಬಂದು ನೀನು ಇವು ಮಾತು ಮೊದಲಕ್ ಬೇಕಿದ್ದಂಗೆ ಇರ್ತೀರಿ. ಅತ್ತಿಯರ ಏನ್ ಮಾಡ್ಕೊಡ್ರಿ, ಮಾವಾರ ಏನ್ ಮಾಡ್ಕೊಡ್ರಿ, ರೀ ಏನ್ ಮಾಡ್ಕೊಡ್ರಿ. ಬಂದು ಮೂರು ತಿಂಗಳು ತಮ್ಮ ತಿಳ್ಕೊರಿ, ಬಂದು ಆರು ತಿಂಗಳು ಬೆಲ್ಲಗ ಮಾಡ್ತಾರ ಅವ್ರು. ಆಮ್ಯಾಗ ನೈಸ್ ಮಾಡಿ ನೈಸ್ ಮಾಡಿ ಕಿವಿ ಕಡಿ ಚಾಳಿ ಅಂತಾರ. ಅದು ಹೆಂಗೇನ್ರಿ ಹೆಂಗ್ರಿ ಸರ್? ಇಲ್ಲ ನಮ್ಮ ಇವ್ರದೊಂದು ಅದ್ರಾಗ ಸೊನ್ನೆ ವಿಷಯ ಬಂದ್ರ ಅಂತ ತಿಳ್ಕೊಂಡ್ರಿ. ಮದುವೆಯಾಗ ಏನಂತಾರೆ ಯವ್ವ? Smile please, smile please, smile please. ಆರು ತಿಂಗಳಾದ್ಮ್ಯಾಗ ಬಿಲ್ ಇಷ್ಟು ಉದ್ದ ತಂದಿರ್ತಾರೆ, ಬಿಲ್ ಪ್ಲೀಸ್ ಬಿಲ್ ಪ್ಲೀಸ್ ಅಂತ ನೀವು ಕಣ್ಣೀರು ಹಾಕಿ ಕೊಡವ. ಮದುವೆಯಾಗ ನಿಮಗೆ ಸುಮ್ಮನೆ ನಿಮಗೆ ಬೆಳತಾನ ನಿಂತಿಗಟ್ಟು ಅರಸಿನ ಹಚ್ಕೊಂಡು ಎಲ್ಲ ಬೆಳತಾನ ನಿಂತಿಗಟ್ಟು ಜೋತ್ ಮಾಡ್ಕೊಂಡು ನೀವು ಇರ್ತೀರಿ. ಗಂಡ ಹೆಂಡತಿ ನಿನ್ನ ಹೆಸರು ಎಲ್ಲರಿಗೂ ಒಂದು ಸಾವಿರ ಮಂದಿಗೆ ಹೆಸರು ಅಂತೀವ ಹೇಳ್ತಾನೆ ತಮ್ಮ ತಮ್ಮಂತ. ಅಲ್ಲ, ಅವ್ರು ಯಾರ ಹೆಸರು ಹೇಳಕ್ ಬರಲ್ಲ, ಹೇಳಿ ಹೇಳಿ ನಿಮ್ಗೆ ರಗಡಾಗಿರ್ತೈತಿವ. ಮಾತುಗೊಮ್ಮೆ ಸ್ಮೈಲ್ ಪ್ಲೀಸ್ ಸ್ಮೈಲ್ ಪ್ಲೀಸ್. ಆ ಸ್ಟೈಲು ಈ ಸ್ಟೈಲು ಯಾವ ಆ ಸ್ಟೈಲ್ ಈ ಸ್ಟೈಲ್ ಈಗಂತೂ ಬ್ಯಾಡವ. ಮೊನ್ನೆ ಒಂದು ಅದೇನಂತಾರಲ್ರಿ ವೆಡ್ಡಿಂಗ್ ಏನೋ ಒಂದು ಅಂತಾರಲ್ರಿ ಅಲ್ರಿ, ಮದುವೆಕಿನ ಮುಂಚೆಗೆ ಏನೋ ಮಾಡ್ತಾರಲ್ರಿ, ಕರ್ಕೊಂಡೋಗಿ ಈಗ ಫೋಟೋ ತೋಡಿಸ್ಕೊಳೋದು ಪ್ರೀ ವೆಡ್ಡಿಂಗ್. ಆ ನೆನಪಾತ್ ನೋಡ್ರಿ ಅವ. ಯಾವ ನೀವು ಮಾಡ್ಕೋಬೇಡ್ರಿ ಅವ. ಯಾವ ಪ್ರೀ ವೆಡ್ಡಿಂಗ್ ಆನಿವರ್ಸರಿ ಅಂತ ಮೊನ್ನೆ ಒಂದು ದುರ್ಗಾ ಬಡಿಲಿ ಎಲ್ಲಿ ಫೋಟೋ ತೆಗೆಸ್ಕೊಂಡಾರ್ರಿ? ಮದುವೆ ಮುಖಂತ ಮುಂಚಿತವಾಗಿ ಮಕ್ಕಳಾದಂಗ ಅದು ಶೂಟಿಂಗ್. ಇವ್ರು ಹೋಗಿ ಸೀರೆ ತೊಟ್ಕೊಂಡಂಗ ಮದುವೆ ಆದ್ಮ್ಯಾಗ ಒಂದು ಸೀರೆ ತೊಟ್ಕೊಳೋದಿಲ್ಲ. ಮುಂದೆ ಹಿಂಗೆ ಹೇಳ್ತಾರಂತ ತಿಳ್ಕೊಬೇಡ್ರವ್ವ, ಮುಂದೆ ಹೆಂಗಾಗೈತೆ. ಮೊನ್ನೆ ಒಂದು ವೆಡ್ಡಿಂಗ್ ಪ್ರೀ ವೆಡ್ಡಿಂಗ್ ಆನಿವರ್ಸರಿ ಅಂತ ತಿಳ್ಕೊಂಡು ಸ್ಮಶಾನದಾಗ ಹೆಂಡತಿ ಕುಂತಾಳೆ, ಇವ ಮ್ಯಾಗ ಕುಂತ ಅಳ ಕುಂತಾನ.
ಆ ಸಿದ್ಧಲಿಂಗ ಒಮ್ಮೆ ಆಕಿ ಹೆಂಡತಿ ಕುಂಟ್ಲು ಸಮಾಧಿ ಒಳಗ್ರಿ, ತೆಗದಾರಿ ಹೆಸರು ಆ ತೆಗದಂಗ್ ಮಾಡಿ ಅದ್ರೊಳಗ ಆಕಿ ಹೆಂಡತಿ ಕುಂತ್ಲು. ಇವ ಮ್ಯಾಕ್ ಕುಂತ ಹಿಂಗ ಕುಂತ ಆಕಿ ಹೊಳ್ಳಿ ಆ ಫೋಟೋದ ಹೇಳ್ತಾನೆ, ಯವ್ವ ರೀ ಆ ಗಂಡಗತ್ ಈಗ ನೀ ಕುಂದ್ರಪ್ಪ, ಆಮೇಲೆ ಈ ಹೆಂಡತಿಗೆ ಆಕಿ ಮ್ಯಾಕ್ ಕುಂದಿರ್ತಾಳ. ಆಕಿ ಮ್ಯಾಕ್ ಕುಂತ ಹತ್ತಾರ ಈಗ ಆಕಿ ಆಕ್ಟಿಂಗ್ ಮಾಡೋದು. ಇವ ಇದು ಯಾವ ಸಂಪ್ರದಾಯ, ಇದು ಯಾಕ, ಇದ್ರೊಳಗೆ ಏನಿದೆ, ಸುಮ್ಮನೆ ದುಡ್ಡು ಖರ್ಚು. ಅದು ಹಿಂಗಲ್ಲ. ಈಕೆ ಅತ್ತಿ ಹಿಂಗ್ ಕುಂತಿದ್ಲು, ಏ ಸೊಸೆ ಬಂದಕ್ಕೆ ಅತ್ತಿ ಒಂದಿಟ್ಟು ಹೊರಗೆ ಹೋಗಿದ್ಲವ, ಒಳಗ್ ಬಂದ್ ಕುಂಟ್ಲೆ ಹಾಕಿತ್ತು ಅತ್ತಿ. ಏನಾತ್ ಬಿಡ್ರಿ ಅತ್ತಿಯರ, ತಪ್ಪಾತ್ರಿ ಅಂದಿಲ್ಲ ಯಪ್ಪ, ಹೇಳ್ತೀನಿ ಏನಾತ್ ಕುಂತ್ರ ನಾ ಕುಂದ್ರ, ಹಂಗಾರ ನಾ ಮನ್ಸಿನ ಮ್ಯಾಗ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳ್ದಕ್ಕಿ ಅತ್ತಿ. ನಿನ್ನ ಮುಂದಿಗೆ ಒಂದು ಕೂಡ್ರ ಮನಿ ಅಂತಾರಲ್ರಿ, ಕೂಡ್ರ ಮನಿ ಹಾಕೊಂಡ್ ಕುಂದಿರ್ತೀನಿ. ಹಂಗಾರ ನಾ ಕೂಡ್ರ ಮನಿ ಮ್ಯಾಗ ಹಾಕೊಂಡ್ ಕುಂದ್ರ ನೀ ಎಲ್ಲಿ ಕುಂದ್ರ? ಎಲೇ ನನ್ನ ಚಾಪೆ ಕುಂದ್ರ ಸೊಕ್ಕ ಬಂತ ನಿನಗ, ನಾನಾ ಚಾಪಿ ಮ್ಯಾಗ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತಿ? ನೀವು ಚಾಪಿ ಮ್ಯಾಗ ಕುಂದ್ರ ನಾ ನಿಮ್ಮ ಎದುರಿಗೆ ನೆಲದ ಮ್ಯಾಗ ಕುಂದ್ರಕ್ಕೆ, ಒಟ್ಟು ನಿಮ್ಮ ಎದುರಿಗೆ ಕುಂದ್ರಕ್ಕೆ. ಹಂಗಾರ ನಾನಾ ನೆಲದ ಮ್ಯಾಗ ಕುಂದ್ರ ನೀ ಅವಾಗ ಅತ್ಯಂತ ನಾನು ನೆಲದ ಮ್ಯಾಗ ಕುಂತೀನಿ, ನೀ ಎಲ್ಲಿ ಕುಂದಿರ್ತಿ? ಸೊಸಿಗೆ ದಾರಿ ತಿಳಿಲಿಲ್ಲ. ಅತ್ಯರ ಇಷ್ಟೊತ್ತನ ನನಗೆ ಮುಗೀತ್ರಿ ಮಿಕ್ತ್ರಿ, ಏನಿಲ್ಲ ಒಂದು ನಾಲ್ಕು ಕೂಟ ತೆಗಿತ ಸೊಕ್ಕು ಅಂತ. ಹಂಗಾರೆ ನೀರು ಕುಂದಿರ್ತದಾಗ ಆಕಿ ಅತ್ಯಂತ ಸೊಸಿ ಅಂತ ಸುಖಗಳನ್ನ ಎಲ್ಲವೂ ತುಂಬಿತ್ತಳು. ತನ್ನ ಅತ್ತೆ ಅಕ್ಕಿ ಒಂದು ಬಾಳ ಬೇಕಾಗಿತ್ತು, ಬಾಳ ಸಂಗಾತಿ ಬೇಕಾಗಿತ್ತು ಆ ಮೂಕ ಬಸಮ್ಮನಿಗೆ. ಬಸಮ್ಮ ಕದ್ದ ಗಂಡನ ಜೊತೆಗೆ ಜೀವನ ನಡೆಸಿದ ತಾಯಿ. ಮಾತಾಡಬೇಕು ಅನ್ನೋದು ಆಸೆ ತುಂಬಿರ್ತದೆ, ಆದ್ರೆ ಬಾಯಿನ ತಿಳ್ಕೊಂಡು ಅವಳ ಮನಸ್ಸಿನಲ್ಲಿ ಭಕ್ತಿ ಒಂದಿಷ್ಟೂ ಕೂಡ ಕಮ್ಮಿ ಆಗಿದ್ದಿಲ್ಲ. ಆ ಭಗವಂತನ ನೆನೆಸ್ತಾ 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 ಕೈಗುರು ಸಿದ್ದಪ್ಪ ಹೊರಗೆ ಬರುವಾಗ ಅದ ಹೊನ್ನುಡಿಗೆ ಗ್ರಾಮಕ್ಕೆ ಹೊಸದಾಗಿ ಬಂದಿದ್ರು. ತಾಯಿ ಕೇಳಿ ಬಹಳ ಚಂದೈತಿ. ಹೊನ್ನುಡಿಗೆ ಗ್ರಾಮಕ್ಕೆ ಹೊಸದಾಗಿ ಬಂದಿದ್ರು ಸಿದ್ಧಲಿಂಗೇಶ್ವರರು. ಅನಂತ ಸರ್ವ ಇತಿಹಾಸ ಒಳ್ಳೇದಾಗುತ್ತೆ ಅಮ್ಮ ತಾಯಿ. ನಿನ್ನ ಹೆಸರು ಏನಕ್ಕೆ ಗುಣ ರೀ, ಎಷ್ಟು ಚಂದಕ್ಕೆ ಗುಣ ಐತಿ. ಪಾಪ ಭಗವಂತ ಆಕೆ ಒಂದು ಕಣ್ಣಕ್ಕೆ ಕೊಟ್ಟು ವಿಚಿತ್ರ, ನಾವು ತಿಳ್ಕೊಂಡಂಗಿಲ್ಲ. ಎಲ್ಲವೂ ಯಾರಿಗೆ ಏನು ನಾವು ತಿಳ್ಕೊಂಡ ಕೊಟ್ಟಿಲ್ಲ ಭಗವಂತ. ಮನದ ಬಾಯುತಕ್ಕೆ ಒಪ್ಪುವ ಸಿಗ ಏನೇನು ತಮ್ಮ ಮನದ ಬಾಯುತಕ್ಕೆ ಒಪ್ಪುವ ಉಪಕರಣಗಳ ಇಲ್ಲ, ಗಗನಗಳ ಪೂರೈಪ ಸಾಧನೆಗಳಿಲ್ಲ. ನಾನು ಅದು ಮಾಡ್ಬೇಕಂತ ನನಗೆ ಇದಿಲ್ಲ, ನಾನು ಹಾಗಿರ್ಬೇಕಂತ ನನಗೆ ಇದಿಲ್ಲ. ಕೊರಡು ಕೊರಗು ಇಟ್ಟಿದ್ದಾನೆ ಅವನು. ಮಾತಾಡು ಮಾತಾಡು, ಯಾಕೆ ಶಬ್ದ ಯಾಕೆ ಬಾಯಿ ಮುಚ್ಕೊಂಡ್ ಕುಂತಿ ನೋಡ್ರಿ. ಇಲ್ಲಿ ಭಕ್ತಿ ಮತ್ತು ಪ್ರೀತಿಯ ಭಾವನೆಗಳ ನಡೆದಾಗ ಈ ಕಡೆ ಅತ್ತಿ ಆ ಸಿದ್ಧಲಿಂಗರು ಆಕಿಗೆ ಬಾಯಿ ಕೊಡ, ಯಾಕೆ ಬಾಯಿ ಮುಚ್ಕೊಂಡ್ ಕುಂತಿಯಮ್ಮ ಹೇಳು. ಬ ಬ ಬ ಬ ಬ ಬ ಬ ಅಂತಿರ್ತಾಳ. ಯಾಕಂದ್ರೆ ಬಸಮ್ಮ ಅಂತ ಹೇಳಿಕೆ ಬರ್ತಾ ಇಲ್ಲ. ಓ ಓ ಓ ಓ ಹೇಳಮ್ಮ. ಅವಾಗ ಸಿದ್ಧಲಿಂಗೇಶ್ವರ ಅವಳ ತಲೆಯ ಮೇಲೆ ಕೈಯನ್ನಿಟ್ಟು ಈಗ ಹೇಳಮ್ಮ ಅಂತಂದು ಹಿಂಗೆ ಕೈ ಇಟ್ಟಾಗ ಬ ಬ ಬ ಓ ಓ ಬ ಬ ಬ ಬಸಮ್ಮ ಬಸಮ್ಮ ಅಂತ ಕೂಗಿ ಬಿಡ್ತಾಳ. ಯಾಕೆ ತಾಯಿ ಹೇಳ್ತೀನಿ ತಾಯಿ, ಮೂವತ್ತು ವರ್ಷಗಳ ಕಾಲ ಬಾಯಿ ಮೂಕವಾಗಿರುವಂತಹ ಬಸಮ್ಮನಿಗೆ ಸಿದ್ಧಲಿಂಗನ ಒಂದು ಲಿಂಗ ಹಸ್ತ ಅಂತಾರೆ ಇದಕ್ಕೆ ತಾಯಿ. ಲಿಂಗವನ್ನ ಮುಟ್ಟಿ ಪೂಜೆ ಮಾಡಿರುವಂತಹ ಅಮೃತ ಹಸ್ತ ಪರುಷ ಅಂತ ಇದಕ್ಕ. ಆ ಲಿಂಗ ಹಸ್ತವನ್ನ ಬಸಮ್ಮನ ಮೇಲೆ ಇಟ್ಟಾಗ ಮೂಕವಾಗಿರುವಂತಹ ಬಾಯಿ ಬರಡಾಗಿರುವಂತಹ, ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಮೂಕನು ಹಾಡುವನಯ್ಯ. ಅವಾಗ ಅವರ ಒಲಮೆ ಆದ ತಕ್ಷಣ ಬಸಮ್ಮ ಅಂತ ಬಿಡ್ತಾಳ. ಹೀಗೆ ಅವಳ ತಾಯಿಗೆ ಪಾದಕ್ಕೆ ಬಿದ್ದು, ಯಪ್ಪ ಈ ಮೂಕಿಗೆ ಬಾಯಿ ಕೊಟ್ಟಿರ್ತಕ್ಕಂತಹ ನಿನ್ನ ನಾಮ ಏನಪ್ಪ ಅಂತ ಕೇಳಿದಾಗ, ನನಗ ಸಿದ್ಧಲಿಂಗ ಯತೀಶ, ಸಿದ್ಧಲಿಂಗ ಅಂತಾರವ ಅಂತಂದಾಗ ಅವತ್ತಿನಿಂದ ಸಿದ್ಧಲಿಂಗ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ. ಯವ್ವ, ಇದು ಒಂದ್ ಕಡೆ ನೋಡಿದ್ರಲ್ಲ, ಈ ಎಲ್ಲ ಸನ್ನಿವೇಶನ ನೋಡಿ ಈ ಕಡೆ ಅತ್ತಿ ಮಬ್ಬ ಅತ್ತಿ ಅಹಂಕಾರದ ಅತ್ತಿ ಏನಂತಾಳ, ಏನ ಮನೆಗೆ ಬಂದ ಲೋ ಬಾಹುಲಿ ಬಾಯಿಲೆ, ನಿನ್ನ ಹೆಂಡತಿ ಇದುವರೆಗೂ ನಾಟಕ ಆಡ್ಯಾಳ, ಬಾಯಿ ಮುಚ್ಕೊಂಡು ಕುಂತಾಳ, ಬಾಯಿ ಇದ್ರು ಮೂಕ ಆಗ್ಯಾಳ ಅಂತ ತಿಳ್ಕೊಂಡು ಇಲ್ಲ ಸಲ್ಲದ ಅಪವಾದ. ಯಾಕೆ ನಮ್ಮ ಮನಸ್ಸು ಯಾವ ರೀತಿ ವಿಚಾರ ಮಾಡ್ತದ, ಒಳ್ಳೇದನ್ನ ಹಿಡ್ಕೋದಕ್ಕಿಂತ, ಒಳ್ಳೇದನ್ನ ಆಲೋಚನೆ ಮಾಡುವುದಕ್ಕಿಂತ, ಒಳ್ಳೆ ವಿಚಾರಗಳನ್ನ ಒಳ್ಳೆ ನಡೆನುಡಿಗಳನ್ನ ವಿಚಾರ ಮಾಡೋಕ್ಕಿಂತ ಮನಸ್ಸು ಕೆಟ್ಟದ್ದನ್ನ ಆಲೋಚನೆ ಮಾಡುವುದು ಬಹಳ ಇದು. ನಿಮ್ಮ ಮನೆಯೊಳಗೆ ಏನಾದರೂ ಒಂದು ಒಳ್ಳೆಯ ಘಟನೆ ಆಗಿರ್ತದ, ಅದನ್ನ ಮರಿತೀರಿ. ಏನಾದ್ರೂ ಒಂದು ಸಣ್ಣ ಕೆಟ್ಟ ಘಟನೆ ಆತಂದ್ರೆ ಅದನ್ನು ಮರೆಯೋದಿಲ್ಲ, ಜೀವನ ಪೂರ್ತಿ ಮರೆಯೋದಿಲ್ಲ. ಯಾಕೆ ತಾಯಿ? ಅದಕ್ಕೆ ಒಳ್ಳೆಯ ಆಲೋಚನೆ ಮಾಡು. ಕೆಲಸ ಮಣ್ಣ ವಯಸ್ಸ ಅನ್ನ, ಕೆಲಸ ಅನ್ನ ವಯಸ್ಸ ಮಣ್ಣ. ಯಾವ ಆಲೋಚನೆ ಮಾಡು, ಯದ್ ಭಾವ ತದ್ಭವತಿ, ಯಾವ ಭಾವನೆ ಇರ್ತದ ಅದೇ ನಿನಗೆ ತೋರ್ತದ. ಅಣ್ಣನಿ ಸಿದ್ಧಲಿಂಗನ ಹೆಸರು ಹೇಳಿ ಆಧಾರ ಸ್ಥಳ. ಮುಂದೆ ಆ ಸಿದ್ಧಲಿಂಗ ಏನ್ ಮಾಡ್ತಾನ, ಕೈ ಹೊಡ್ಯಾಕ್ ಬರ್ತಾನ, ಕೈ ಅಲ್ಲಿಗೆ ನಿಂದಿರ್ತದ. ಅದೇ ಸಂದರ್ಭಕ್ಕೆ ಏನಾಗುತ್ತಾಯಿ, ಮುಂದೆ ಒಂದು ಸಂದರ್ಭಕ್ಕ ಈ ಹೆಣ್ಣು ಮಗಳು ಮನಿಯೊಳಗ ಅಡಿಗೆ ಮಾಡ್ತಿರ್ತಾಳ, ಅಡಿಗೆ ಮಾಡ್ತಿರ್ತಾಳ ತಾಯಿ. ಅಡಿಗೆ ಮಾಡುವಂತಹ ಸಂದರ್ಭದೊಳಗ ಆ ಇವ ಗಂಡ ಏನ್ ಮಾಡ್ತಾರ, ಬಡತನ ಇರ್ತಲ್ಲ ಊರೊಳಗ ಮಗ ಅಂತಾನ, ಯವ್ವ ಸಿದ್ಧಲಿಂಗನ ಅವ್ರ ಅಪ್ಪ ಅಂತ ಇವ ಹೇಳ್ತಿರ್ತಾರ, ಅವ್ರ ಅಪ್ಪ ಅಂತ ಹೇಳ್ತಿರ್ತಾಳೆ. ಯವ್ವ ನನಗೆ ಏನು ತಿಳಿಯವಲ್ಲವ, ಈ ಏನು ತಿಳಿಯೋದು ಅಂತಕ್ಕಂಥ ಮಾತೆ ಸಂಶಯಕ್ಕೆ ಮೂಲವಾಗುತ್ತೆ. ಆ ಸಿದ್ಧಲಿಂಗ ಈಕೆ ಸಿದ್ಧಲಿಂಗನ ಜ್ಞಾನದೊಳಗ ಹರಿಯೊಳಗ ಅಡಿಗೆ ಒಳಗ ನೀವೆಲ್ಲ ಮಾಡ್ತೀರಿ ಕುಕ್ಕರ್ ಒಳಗ ಉರಿ ಅನ್ನುವಂಥ ಸಂದರ್ಭಕ್ಕೆ ಏನಂತಾಯಿ ಸಿದ್ಧಲಿಂಗ ಅಲ್ಲಿ ಏನ್ ಮಾಡ್ತಾನ ನಾಳೆ ಹೇಳ್ತೀನಿ ಅನ್ನುವಂಥ ಮಾತನ್ನ ತಮ್ಮೆಲ್ಲರಿಗೂ ಕೂಡ ಶರಣ ಬಂಧುಗಳೇ, ಈ ತಾಯಿ ಸಿದ್ಧಲಿಂಗನ ಜ್ಞಾನ ಅತ್ತೆ ಸೊಸೆಯಾಗಲಿ, ಹೆಣ್ಣು ಮಕ್ಕಳ ಸಂಪ್ರದಾಯ ವಿಷಯಗಳಾಗಲಿ, ಇಲ್ಲಿ ಹೆಣ್ಣು ಶ್ರೇಷ್ಠ ಅಲ್ಲ, ಗಂಡು ಶ್ರೇಷ್ಠ ಅಲ್ಲ, ಇವಳಿಗೆ ಇವರ ಆಸರ. ಹಾಗೆ ಕೂಡ ನಾವು ನಮ್ಮ ಬದುಕಿನಲ್ಲಿ ಕೂಡ ಹೇಗಿರ್ಬೇಕು, ಗಂಡಾದವರು ಯಾವ ರೀತಿ ಇರಬೇಕು, ಅತ್ತೆ ಆದವರು ಯಾವ ರೀತಿ ಇರಬೇಕು ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೂ ತಿಳಿಪಡಿಸಿ ಶರಣ ತಾಯಂದ್ರೆ ತಾವೆಲ್ಲರೂ ಕೂಡ ಜೀವನದೊಳಗ ಸ್ವಾಮಿಗಳು ಕಾಡುಸಿದ್ದೇಶ್ವರ ಒಂದು ಅನುಗ್ರಹ ಆಶೀರ್ವಾದ ಸದಾಕಾಲ ಇರಲಿ. ತಾವೆಲ್ಲರೂ ಭಕ್ತಿ ಮಾರ್ಗದೊಳಗದ್ರಿ. ಯಾಕೆ ಇವತ್ತಿನ ವಿಷಯದ ನಮಗೆ ಯಾಕ್ರಿ ಅಂತಂದ್ರ ನಿಮಗೇನು ಸಂಬಂಧ ಪಡುತ್ತಂದ್ರ ಎಷ್ಟೇ ಈಗ ಹೆಂಗ ಭಕ್ತಿವಂತರಿದ್ರಲ್ಲ ಇಷ್ಟೇ ಇರ್ರಿ, ಇಷ್ಟೇ ಇರಿ ಸಮಚಿತ್ತದಿಂದ. ಆ ಕಾಡಸಿದ್ದೇಶ್ವರ ಪವಾಡೇಶ್ವರ ನಮಗೆ ಶ್ರೀಮಂತಿಕೆ ಕೊಡಲಿ, ಬಡತನ ಕೊಡಲಿ, ಕಿಂಚಿತ್ತು ನಮ್ಮ ಭಕ್ತಿ ಒಳಗೆ ಕಡಿಮೆ ಆಗಬಾರ್ದು, ಇನ್ನೂ ಹೆಚ್ಚಿಗೆ ಆಗಬೇಕು. ಏನೇ ಬರಲಿ.